ವೀಕ್ಷಕರಿಗೆಲ್ಲ ಶರಣ. ನಾನು ಇವತ್ತೊಂದು ಮರ ತೋರಿಸ್ತೀನಿ, ಅದು ಯಾವುದು ಅಂತ ಹೇಳ್ತೀರಾ? ನೋಡಿ, ಇದು ಯಾವ ಮರ? ನೇರಳೆ ಮರ. ಇದರಿಂದ ಏನು ಉಪಯೋಗ ಗೊತ್ತಾ? ನಾನು ಬೆಳಿಗ್ಗೆ ಅಷ್ಟೊತ್ತಿಗೆ ವಾಕಿಂಗ್ ಹೋಗಬೇಕಾದ್ರೆ ಒಂದು ನೇರಳೆ ಎಲೆ, ಒಂದು ನೇರಳೆ ಎಲೆ ಮತ್ತು ಎರಡು ಬಿಲ್ಪತ್ರೆ ಎಲೆ, ಇವುಗಳನ್ನು ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಕಡಿದು ಅದನ್ನು ಅದರ ರಸನ ಹೀರ್ತಾ ಹೀರ್ತಾ ವಾಕಿಂಗ್ ಮಾಡ್ತೀನಿ. ಏನು, ಒಂದು ನೇರಳೆ ಎಲೆ, ಎರಡು ಬಿಲ್ಪತ್ರೆ ಎಲೆ, ಇವುಗಳನ್ನು ಚೆನ್ನಾಗಿ ಚೀವು ಮಾಡಿ ನಿಮಗೆ ತಿನ್ನೋಕ್ಕಾಗಲ್ಲ ಅಂತ ಅನ್ಸಿದ್ರೆ ನುಂಗಿಬೋದು, ಬಟ್ ಚೆನ್ನಾಗಿ ಅದನ್ನು ಅಗದು ಅದರ ರಸವನ್ನು ಆನಂದವಾಗಿ ಕುಡೀರಿ. ಇದರಿಂದ ಏನಾಗುತ್ತೆ ಅಂತೀರಾ? ಇದರಿಂದ ನಿಮ್ಮ ಶರೀರದಲ್ಲಿ ಎಲ್ಲೂ ಬ್ಲಾಕೇಜ್ ಇರಲ್ಲ, ರಕ್ತನಾಳಗಳಲ್ಲಿ ಎಲ್ಲೂ ಬ್ಲಾಕೇಜ್ ಇರಲ್ಲ. ಈವನ್ ಹೃದಯಕ್ಕೆ ಹೋಗುವಂಥ ರಕ್ತನಾಳಗಳು ಕೂಡ ಕ್ಲಿಯರ್ ಆಗ್ತವೆ, ಕೊಲೆಸ್ಟ್ರಾಲು ಕಮ್ಮಿ ಆಗುತ್ತೆ, ಬಿ ಪಿ ಶುಗರು ಎರಡು ಎರಡು ಕೂಡ ಕಡಿಮೆ ಆಗುತ್ತೆ. ಕೆಲವು ಸತಿ ಏನು ಮಾಡ್ತೀನಿ ಗೊತ್ತಾ? ಆ ಬಿಲ್ಪತ್ರೆ ಎಲೆಗಳನ್ನ ರಾತ್ರಿ ಹೊತ್ತು ನೆನೆಸ್ಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಅದರ ಅದರ ನೀರನ್ನು ಕುಡಿದು ಬಿಡ್ತೀನಿ. ಹೀಗೆ ಬಿಲ್ಪತ್ರೆ ಮತ್ತು ಒಂದು ನೇರಳೆ ಇವುಗಳನ್ನ ಉಪಯೋಗಿಸೋದ್ರಿಂದ ಶುಗರ್ ಮತ್ತು ಬಿ ಪಿ ನಮ್ಮ ಇದರಲ್ಲಿ ಶರೀರದಲ್ಲಿ ನಾರ್ಮಲ್ಗೆ ಬರ್ತವೆ. ಯಾಕೆ ಮಾಡಬಾರ್ದು ಅಲ್ವಾ? ಇವೆಲ್ಲ ಮನೆ ಮದ್ದುಗಳು, ಆರಾಮಾಗಿ ಮಾಡ್ಕೋಬೋದಲ್ವಾ? ಅದು ಅಲ್ಲದೆ ಬಾಯಿ ತೊಳೆಯೋಕ್ಕೆ ಮುಂಚೆಯೇ ಕೆಲವರು ಅಗೀತಾರೆ. ನಾವೇನೋ ಬಾಯಿ ಮುಕ್ಕಳಿಸಿ ಬೆಳಗ್ಗೆ ಮೂರು ಗಂಟೆಗೆ ಎದ್ದಾಗಲೇ ಮಂತ್ರ ಸ್ನಾನ ಮಾಡ್ಕೊಳ್ತೀವಲ್ಲ, ಆವಾಗಲೇ ಬಾಯಿ ಮುಕ್ಕಳಿಸ್ಬಿಟ್ಟಿರ್ತೀವಿ. ಬಟ್ ಕೆಲವರು ಹೇಳ್ತಾರೆ ಇದು ಯಾವಾಗ ಹೆಚ್ಚು ವರ್ಕ್ ಆಗುತ್ತೆ ಅಂತಂದರೆ, ಸಾಮಾನ್ಯ ಜನಕ್ಕೆ ಹೊರಗಡೆ ಹೋಗ್ತಾರಲ್ಲ, ಆವಾಗ ಅದನ್ನು ಬಾಯಿ ತೊಳೆದಿರ ಸಲೈವ ಜೊತೆ ಹಾಗೆ ತಿನ್ನೋದ್ರಿಂದ ಇನ್ನೂ ಹೆಚ್ಚಿನ ಉಪಯೋಗ ಇದೆ. ಶುಗರ್ಗೆ ಮತ್ತು ಬಿ ಪಿಗೆ ಕೊಲೆಸ್ಟ್ರಾಲ್ಗೆ ಎಲ್ಲದಕ್ಕೂ ಕೂಡ ತುಂಬ ಹೆಚ್ಚಿನ ಉಪಯೋಗ ಇರೋದು ಬೆಳಗ್ಗೆ ಅಷ್ಟೊತ್ತಿಗೆ ಬಾಯಿ ತೊಳೆದೇ ತಿನ್ನೋದ್ರಿಂದ. ಗೊತ್ತಾಯ್ತಾ? ಇದನ್ನು ಸಾಧ್ಯ ಆದರೆ ಮಾಡಿ ನೋಡಿ. ಆಮೇಲೆ ನಿಮಗೆ ಒಂದು ತಿಂಗಳು ಗುಣಮುಖ ಆದಾಗ ಖಂಡಿತವಾಗಿ ನನಗೆ ತಿಳಿಸ್ತೀರಾ ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತೀನಿ. ಶರಣಾರ್ಥಿ.